ನಮಸ್ಕಾರ ಗೆಳೆಯರೇ, ಇಡೀ ಜಗತ್ತನ್ನೇ ಬೆರಗುಗೊಳಿಸಿದ ಒಂದು ಸುದ್ದಿ ಈಗ ನಮ್ಮೆಲ್ಲರ ಮುಂದೆ ಬಂದಿದೆ. ಇದು ಹಿಂದೆಂದೂ ಕೇಳರಿಯದ ಭಾರತದ ಪಾಲಿಗೆ ಅತ್ಯಂತ ಹೆಮ್ಮೆಯ ಸಂಗತಿ. ಆ ಸುದ್ದಿ ಏನಂದ್ರೆ, ಭಾರತ ಇನ್ನು ಮುಂದೆ ಬ್ರಿಟನ್ನ ವಾಯುಸೇನೆಗೆ Training ಅನ್ನ ಕೊಡಲಿದೆ. ಹೌದು, ನೀವು ಕೇಳಿದ್ದು ನಿಜ. ಒಂದ್ ಕಾಲದಲ್ಲಿ ಬ್ರಿಟಿಷ್ ಆಡಳಿತದ ಅಡಿಯಲ್ಲಿದ್ದ ನಮ್ಮ ಭಾರತವೇ ಈಗ ಬ್ರಿಟನ್ಗೆ ವಿಮಾನ ಹಾರಾಟ ಮತ್ತು ವೈಮಾನಿಕ ಯುದ್ಧ ತಂತ್ರಗಳನ್ನು ಕಲಿಸುವುದಕ್ಕಾಗಿ ಹೊರಟಿದೆ. ಗೆಳೆಯರೇ, ಇದು ಕೇವಲ ಒಂದು ಸುದ್ದಿ ಅಲ್ಲ, ಇದು ಇತಿಹಾಸದ ಒಂದು ಹೊಸ ತಿರುವು. ಹಾಗೂ ಸ್ವತಃ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರೇ ಈ ವಿಷಯವನ್ನ ಘೋಷಿಸಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಮಿಲಿಟರಿ ತರಬೇತಿಯಲ್ಲಿ ಸಹಕಾರಕ್ಕಾಗಿ ನಾವು ಒಪ್ಪಂದ ಮಾಡಿಕೊಂಡಿದ್ದೇವೆ. ಇದರ ಅಡಿಯಲ್ಲಿ ಭಾರತೀಯ ವಾಯುಸೇನೆಯ ಫ್ಲೈಯಿಂಗ್ ಇನ್ಸ್ಟ್ರಕ್ಟರ್ಗಳು ಯು ಕೆಯ ರಾಯಲ್ ಏರ್ಫೋರ್ಸ್ನಲ್ಲಿ ತರಬೇತುದಾರರಾಗಿ ಕೆಲಸ ಮಾಡುತ್ತಾರೆ ಅಂತ. ಗೆಳೆಯರೆ, ಈ ಹೇಳಿಕೆ ಕೇವಲ ಒಂದು ರಾಜಕೀಯ ಘೋಷಣೆ ಅಲ್ಲ, ಇದು ಒಂದು ಹೊಸ ಯುಗದ ಪ್ರಾರಂಭ. ಇಲ್ಲಿ ಭಾರತವು ಇನ್ನು ಕೇವಲ ಜಗತ್ತಿನಿಂದ ಕಲಿಯುವ ದೇಶವಾಗಿ ಉಳಿದಿಲ್ಲ, ಬದಲಿಗೆ ಇಡೀ ಜಗತ್ತಿಗೆ ಗುರುಸ್ಥಾನದಲ್ಲಿ ನಿಂತು ಪಾಠ ಹೇಳುವ ದೇಶವಾಗಿ ಬೆಳೆದಿದೆ. ಭಾರತೀಯ ವಾಯುಸೇನೆಯ ತರಬೇತುದಾರರು ಈಗ ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ತಾರೆ ಮತ್ತು ರಾಯಲ್ ಏರ್ಫೋರ್ಸ್ನ ಪೈಲಟ್ಗಳಿಗೆ ಹೇಗೆ ಆಕಾಶದಲ್ಲಿ ಹೋರಾಡಬೇಕು, ಅಂದ್ರೆ ಏರಿಯಲ್ ಕಾಂಬ್ಯಾಟ್ನಲ್ಲಿ ಕಾರ್ಯತಂತ್ರದ ನಿರ್ಧಾರಗಳನ್ನು ಹೇಗೆ ತೆಗೆದುಕೊಳ್ಳಬೇಕು ಮತ್ತು ಮಿಷನ್ಗಳನ್ನು ಜೀರೋ ಎರರ್ಗಳೊಂದಿಗೆ ಹೇಗೆ ಪೂರ್ಣಗೊಳಿಸಬೇಕು ಅನ್ನೋದನ್ನ ಕಲಿಸಲಿದ್ದಾರೆ. ಹಾಗೂ ಇದು ಯಾವುದೇ ಪಾಶ್ಚಿಮಾತ್ಯ ಮಿಲಿಟರಿ ಶಕ್ತಿ ತನ್ನ ಪೈಲಟ್ಗಳಿಗೆ ತರಬೇತಿ ನೀಡುವುದಕ್ಕಾಗಿ ಭಾರತವನ್ನು ಅಧಿಕೃತವಾಗಿ ಹೇಳಿಕೊಂಡಿರುವುದು ಇದೇ ಮೊದಲ ಬಾರಿಗೆ. ಹಾಗಾದ್ರೆ ಬ್ರಿಟನ್ ಹೀಗೆ ಭಾರತದ ಮುಂದೆ ತನ್ನ ಕೈಯನ್ನ ಚಾಚುವುದಕ್ಕೆ ಕಾರಣವೇನು? ಸೊ ನೋಡಿ ಗೆಳೆಯರೆ, ಯುನೈಟೆಡ್ ಕಿಂಗ್ಡಮ್ ಅಧಿಕೃತವಾಗಿ ಭಾರತಕ್ಕೆ ಒಂದು ಮನವಿ ಮಾಡಿದೆ. ಆ ಮನವಿಯಲ್ಲಿ ನಮ್ಮ ಪೈಲಟ್ಗಳಿಗೆ ತರಬೇತಿಯ ಅವಶ್ಯಕತೆ ಇದೆ, ನಿಮ್ಮ ಬಳಿ ಇರುವ ಅನುಭವ, ಶಿಸ್ತು ಮತ್ತು ಕಾರ್ಯತಂತ್ರದ ಕೌಶಲ್ಯವು ಇವತ್ತಿನ ಯಾವುದೇ ವಾಯುಸೇನೆಗಿಂತ ಹೆಚ್ಚು ಶ್ರೇಷ್ಠವಾಗಿದೆ ಅಂತ ಹೇಳಿದೆ. ಅಂದ್ರೆ ಈಗ ರಾಯಲ್ ಏರ್ಫೋರ್ಸ್ ನಮ್ಮ ಭಾರತೀಯ ವಾಯುಸೇನೆಯ ಅಪಾರ ಅನುಭವದಿಂದ ಪಾಠ ಕಲಿಯುವುದಕ್ಕಾಗಿ ಹೊರಟಿದೆ. ಹಾಗೂ ಇದನ್ನ ನೆನಪಿಡಿ ಗೆಳೆಯರೆ, ಇದೇ ಬ್ರಿಟನ್ ಒಂದ್ ಕಾಲದಲ್ಲಿ ನಮಗೆ ವಿಮಾನಯಾನದ ಶಿಕ್ಷಣವನ್ನ ಕೊಡ್ತಾ ಇತ್ತು. ಆದ್ರೆ ಇವತ್ತಿಗೆ ಅದೇ ದೇಶ ನಮ್ಮಿಂದ ಏರ್ ಸುಪೀರಿಯಾರಿಟಿಯ ಪಾಠವನ್ನ ಕಲಿಯುತ್ತಿದೆ. ಇದು ನಿಜಕ್ಕೂ ಇತಿಹಾಸದ ತಿರುಗಿ ಬಿದ್ದ ಪುಟ. ಹಾಗಾದ್ರೆ ಇಲ್ಲಿ ಪಾಕಿಸ್ತಾನ ಮತ್ತು ಚೀನಾಕ್ಕೆ ಯಾವ ರೀತಿ ಆಘಾತವಾಗಲಿದೆ? ಸೊ ನೋಡಿ ಗೆಳೆಯರೇ, ಸುದ್ದಿ ಭಾರತಕ್ಕೆ ಎಷ್ಟು ಹೆಮ್ಮೆಯ ವಿಷಯವೋ ಅಷ್ಟೇ ಈ ಪಾಕಿಸ್ತಾನಕ್ಕೆ ಮತ್ತು ಚೀನಾಗೆ ಒಂದು ದೊಡ್ಡ ಆಘಾತವನ್ನ ನೀಡಿದೆ. ಒಂದ್ ಕಡೆ ಪಾಕಿಸ್ತಾನವು ತನ್ನ ಏರ್ಫೋರ್ಸ್ನ ವರ್ಚುವಲ್ ಯುದ್ಧಗಳ ಬಗ್ಗೆ ಮಾತನಾಡ್ತದೆ, ಭಾರತದ ಹಲವಾರು ಫೈಟರ್ ಜೆಟ್ಗಳನ್ನ ನಾವು ಹೊಡೆದುರುಳಿಸಿದ್ದೇವೆ ಅಂತ ಸುಳ್ಳು ಹೇಳಿಕೆಗಳನ್ನ ಕೊಡ್ತದೆ. ಆದ್ರೆ ನಿಜವಾದ ಜಗತ್ತಿನಲ್ಲಿ ಬ್ರಿಟನ್ನಂತಹ ಪ್ರಬಲ ರಾಷ್ಟ್ರಗಳು ತಮ್ಮ ಪೈಲಟ್ಗಳಿಗೆ ತರಬೇತಿ ಕೊಡುವುದಕ್ಕಾಗಿ ಭಾರತವನ್ನ ನಂಬಿ ಮುಂದೆ ಬಂದಿವೆ. ಇನ್ನು ಚೀನಾ ವಿಷಯಕ್ಕೆ ಬಂದ್ರೆ, ಅದು ಬ್ರಿಟನ್ನ ನಿವೃತ್ತ ಪೈಲಟ್ಗಳಿಗೆ ದುಬಾರಿ ಹಣ ನೀಡಿ ತನ್ನ ದೇಶಕ್ಕೆ ಕರೆಸಿಕೊಂಡು ತನ್ನ ವಾಯುಸೇನೆಗೆ ತರಬೇತಿ ಕೊಡುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ಆದ್ರೆ ಇಲ್ಲಿ ಭಾರತವು ಈ ಕೆಲಸವನ್ನ ಸರ್ಕಾರಿ ಮಟ್ಟದಲ್ಲಿ ಸಂಪೂರ್ಣ ಪಾರದರ್ಶಕತೆ ಮತ್ತು ಪರಸ್ಪರ ಸಹಕಾರದೊಂದಿಗೆ ಮಾಡ್ತಾ ಇದೆ.
ಅಂದ್ರೆ ಭಾರತ ಈಗ ಜಗತ್ತಿಗೆ ನಂಬಿಕೆಗೆ ಅರ್ಹವಾದ ಜಾಗತಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಹಾಗೇನೇ ಈಗ ಭಾರತ ಯುಕೆ ಪಾಲುದಾರಿಕೆಯ ಹೊಸ ಮೈಲಿಗಲ್ಲು ಬಗ್ಗೆ ಮಾತಾಡುವುದಾದ್ರೆ, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬ್ರಿಟನ್ನ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರ ಇತ್ತೀಚಿನ ಭೇಟಿ ಭಾರತ ಮತ್ತು ಯುಕೆ ಸಂಬಂಧಗಳಿಗೆ ಹೊಸ ದಿಕ್ಕನ್ನು ನೀಡಿದೆ. ಗೆಳೆಯರೇ, ಅಲ್ಲಿ ಇಬ್ಬರು ನಾಯಕರು ಕೇವಲ ಏರ್ಫೋರ್ಸ್ ತರಬೇತಿಯ ಮೇಲೆ ಮಾತ್ರ ಒಪ್ಪಂದ ಮಾಡಿಕೊಂಡಿಲ್ಲ, Konkan two thousand twenty five ಅನ್ನೋ ನೌಕಾ ಸಮರಾಭ್ಯಾಸಕ್ಕಾಗಿ ದೊಡ್ಡ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಹಾಗೂ ಅಲ್ಲಿ ಭಾರತೀಯ ಮತ್ತು ಬ್ರಿಟಿಷ್ ನೌಕಾದಳಗಳು ಒಟ್ಟಿಗೆ ಮಿಷನ್ಗಳನ್ನು ನಿರ್ವಹಿಸಲಿವೆ. ಹಾಗೂ ಇದಷ್ಟೇ ಅಲ್ಲದೆ ಯುಕೆ ಇತ್ತೀಚೆಗೆ ಭಾರತದೊಂದಿಗೆ ನಾಲ್ಕುನೂರದ ಅರವತ್ತೆಂಟು ಮಿಲಿಯನ್ ಪೌಂಡ್ಗಳ ಮಿಸೈಲ್ ಡೀಲ್ ಸಹ ಮಾಡಿಕೊಂಡಿದೆ. ಹಾಗೂ ಮುಂಬರುವ ವರ್ಷಗಳಲ್ಲಿ ಈ ಪಾಲುದಾರಿಕೆ ಬಿಲಿಯನ್ ಗಟ್ಟಲೆ ಡಾಲರ್ಗಳಿಗೆ ತಲುಪುವ ಸಾಧ್ಯತೆ ಇದೆ. ಹಾಗಾದ್ರೆ ಇಲ್ಲಿ ಆರ್ಥಿಕ ಸಹಕಾರದಲ್ಲಿ ಭಾರತದ ಪಾತ್ರ ಏನು? ಸೊ ನೋಡಿ ಗೆಳೆಯರೆ, ವಾಯುಶಕ್ತಿ ಜೊತೆಗೆ ಈಗ ಆರ್ಥಿಕತೆಯಲ್ಲೂ ಭಾರತ ಯು ಕೆ ಜೊತೆ ಭಾರಿ ಹೆಜ್ಜೆ ಇಟ್ಟಿದೆ. ಮೊದಲನೇದಾಗಿ ವ್ಯಾಪಾರ ಒಪ್ಪಂದ. ಯು ಕೆ ಮತ್ತು ಭಾರತವು ಈಗಷ್ಟೇ ಜಂಟಿ ಆರ್ಥಿಕ ಮತ್ತು ವ್ಯಾಪಾರ ಸಮಿತಿ ಅನ್ನೋ ಒಪ್ಪಂದಕ್ಕೆ ಸಹಿ ಹಾಕಿವೆ. ಇದರ ಗುರಿ ಎರಡೂ ದೇಶಗಳ ನಡುವಿನ ವ್ಯಾಪಾರವನ್ನ ದುಪ್ಪಟ್ಟಗೊಳಿಸುವುದು. ಎರಡನೇದಾಗಿ ಟಾಪ್ ಫೈವ್ ಪಾಲುದಾರ. ಪ್ರಸ್ತುತ ಭಾರತವು ಯು ಕೆಯ ಹನ್ನೊಂದನೇ ಅತಿ ದೊಡ್ಡ ವ್ಯಾಪಾರ ಪಾಲುದಾರ. ಆದರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತ ಟಾಪ್ ಐದು ವ್ಯಾಪಾರ ಪಾಲುದಾರರಲ್ಲಿ ಒಂದಾಗಲಿದೆ. ಮೂರನೇದಾಗಿ ವ್ಯಾಪಾರ ನಿಯೋಗ. ಗೆಳೆಯರು, ಬ್ರಿಟನ್ನಿಂದ ಬೃಹತ್ ನೂರ ಇಪ್ಪತ್ತೈದು ವಿದೇಶಿ ಕಂಪನಿಗಳ ಸಿಇಒಗಳು ಭಾರತಕ್ಕೆ ಬಂದಿದ್ದಾರೆ. ಇದು ಬ್ರಿಟನ್ ಯಾವುದೇ ದೇಶಕ್ಕೆ ಕಳುಹಿಸಿದ ಅತಿ ದೊಡ್ಡ ವ್ಯಾಪಾರ ನಿಯೋಗವಾಗಿದೆ. ನಾಲ್ಕನೇದಾಗಿ ಉದ್ಯೋಗ ಸೃಷ್ಟಿ. ಯು ಕೆ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರು ಭಾರತದೊಂದಿಗಿನ ಈ ಪಾಲುದಾರಿಕೆ ಯು ಕೆಯಲ್ಲಿ ಸಾವಿರಾರು ಹೊಸ ಉದ್ಯೋಗಗಳನ್ನು ಸೃಷ್ಟಿಸಲಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಭಾರತ ಇನ್ನು ಕೇವಲ ಮ್ಯಾನ್ ಪವರ್ ಅನ್ನ ರಫ್ತು ಮಾಡ್ತಾ ಇಲ್ಲ, ಬದಲಿಗೆ ಆರ್ಥಿಕ ಬೆಳವಣಿಗೆಯ ಪಾಲುದಾರ ಅಂದ್ರೆ ಗ್ರೋತ್ ಪಾರ್ಟ್ನರ್ ಆಗಿ ಮಾರ್ಪಟ್ಟಿದೆ. ಹಾಗೇನೇ ಇಲ್ಲಿ ಕಲ್ಚರಲ್ ಮತ್ತು ಡಿಪ್ಲೊಮೆಸಿ ಬಗ್ಗೆ ಮಾತಾಡುವುದಾದ್ರೆ, ಯು ಕೆ ಪ್ರಧಾನಿ ಸ್ವತಃ Bollywood is back in Britain ಅಂತ ಹೇಳಿದ್ದಾರೆ. ಇದರರ್ಥ ಬಾಲಿವುಡ್ ಆಗಲಿ ಭಾರತೀಯ ಚಿತ್ರರಂಗ ಆಗಿರ್ಲಿ ಇನ್ ಮುಂದೆ ಬ್ರಿಟನ್ ಅಲ್ಲಿ ಹೊಸ ಚಿತ್ರಗಳ ಚಿತ್ರೀಕರಣ ಮಾಡಲಿದೆ. ಇದರಿಂದ ಯು ಕೆಯಲ್ಲಿ ಸುಮಾರು ಮೂರು ಸಾವಿರ ಹೊಸ ಉದ್ಯೋಗಗಳು ಸೃಷ್ಟಿಯಾಗ್ತವೆ ಹಾಗೂ ಭಾರತದ ಸಾಂಸ್ಕೃತಿಕ ರಾಜತಾಂತ್ರಿಕತೆಗೆ ಒಂದು ಹೊಸ ಮನ್ನಣೆ ಸಿಗಲಿದೆ. ಒಂದ್ ಕಡೆ ಭಾರತವು ಬ್ರಿಟಿಷ್ ಏರ್ಫೋರ್ಸ್ಗೆ ತರಬೇತಿ ನೀಡ್ತಾ ಇದ್ರೆ, ಇನ್ನೊಂದ್ ಕಡೆ ಭಾರತೀಯ ಸಿನಿಮಾ ಬ್ರಿಟಿಷ್ ಆರ್ಥಿಕತೆಗೆ ಉತ್ತೇಜನ ನೀಡ್ತಾ ಇದೆ. ಹಾಗೂ ಇದು ಶಕ್ತಿ ಮತ್ತು ಸಂಸ್ಕೃತಿಯ ಭಾರತ ಯು ಕೆ ಪಾಲುದಾರಿಕೆಯಾಗಿದೆ. ಕೊನೆಯದಾಗಿ ಹೇಳುವುದಾದ್ರೆ ಗೆಳೆಯರೇ, ಒಂದ್ ಕಾಲದಲ್ಲಿ ಭಾರತಕ್ಕೆ ತರಬೇತಿ ನೀಡಿದ ದೇಶ ಇವತ್ತಿಗೆ ಭಾರತದಿಂದ ತರಬೇತಿ ಕೇಳ್ತಾ ಇದೆ ಅಂದ್ರೆ ಅದು ಸಾಮಾನ್ಯ ವಿಷಯವಲ್ಲ. ಇದು ನಮ್ಮ ಭಾರತೀಯ ಪ್ರತಿಭೆ, ವೃತ್ತಿಪರತೆ ಮತ್ತು ವಾಯುಶಕ್ತಿಗೆ ಸಿಕ್ಕಿರುವ ಅತಿ ದೊಡ್ಡ ಮತ್ತು ವಿಶ್ವಾಸಾರ್ಹ ಪುರಾವೆಯಾಗಿದೆ. ಹಾಗೂ ಇವತ್ತಿಗೆ ಜಗತ್ತು ಅರ್ಥ ಮಾಡಿಕೊಂಡಿದೆ, ಭಾರತವು ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಲ್ಲ, ಬದಲಿಗೆ ಜ್ಞಾನ, ತಂತ್ರಜ್ಞಾನ ಮತ್ತು ಅನುಭವವನ್ನು ರಫ್ತು ಮಾಡುವ ರಾಷ್ಟ್ರವಾಗಿ ಬೆಳೆದಿದೆ ಅಂತ.
ಏರ್ ಪವರ್ನಿಂದ ಹಿಡಿದು ಎಕನಾಮಿಕ್ ಪವರ್ವರೆಗೆ ಭಾರತವು ಈಗ ಜಾಗತಿಕ ಮಾರ್ಗದರ್ಶಕ ಆಗಿ ಹೊರಹೊಮ್ಮಿದೆ. ಒಂದ್ ಕಾಲದಲ್ಲಿ ಬ್ರಿಟನ್ ಭಾರತದ ಆಕಾಶದಲ್ಲಿ ತನ್ನ ಧ್ವಜವನ್ನ ಹಾರಿಸಿತ್ತು. ಆದ್ರೆ ಇವತ್ತಿಗೆ ಅದೇ ಭಾರತವು ಬ್ರಿಟನ್ಗೆ ಆಕಾಶದಲ್ಲಿ ಹೇಗೆ ರಾಜತ್ವ ಮಾಡಬೇಕು ಅಂತ ಕಲಿಸಲಿದೆ. ಗೆಳೆಯರೆ, ಇದುವೇ ನಮ್ಮ ಹೊಸ ಭಾರತದ ಶಕ್ತಿ. ಇದು ಯಾರಿಂದಲೂ ಕಡಿಮೆ ಇಲ್ಲ, ಬದಲಿಗೆ ಇಡೀ ಜಗತ್ತಿಗೆ ದಿಕ್ಕು ತೋರಿಸುವ ರಾಷ್ಟ್ರವಾಗಿ ಬೆಳೆದಿದೆ. ಸೊ ಗೆಳೆಯರೆ, ನಿಮ್ಮ ಪ್ರಕಾರ ಈ ಬೆಳವಣಿಗೆ ಭಾರತಕ್ಕೆಷ್ಟು ಮುಖ್ಯವಾಗಿದೆ ಅನ್ನೋ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.